ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಬನ್ನಿ, ಅಲ್ಲಿಗೆ ಹೋದ್ಮೇಲೆ ನಾನು ಹೇಳ್ತೀನಿ ನಾವಿವತ್ತು ಎಲ್ಲಿಗೆ ಹೋಗಿದ್ದೀವಿ ಅಂತ. ಸುಮಾರು ಒಂದು ಗಂಟೆ ಪ್ರಯಾಣದ ನಂತರ ನಾವು ಆ ಜಾಗನ ತಲುಪಿದ್ವಿ. ಅಂದರೆ ನಾವು ಅಲ್ಲಿ ಹೋಗೋವ್ರಿಗೆ ಸಾಯಂಕಾಲ ನಾಲ್ಕೂವರೆ ಆಯಿತು. ಕಾರಿಂದ ಇಳಿದು ಹೋಗೋ ದಾರೀಲಿ ಉದ್ದಕ್ಕೂ ಪೆಟ್ಟಿಗೆ ಅಂಗಡಿಗಳು ತುಂಬ ಇತ್ತು. ಆದರೆ ಕೆಲವು ತೆಗೆದಿತ್ತು, ಕೆಲವು ತೆಗೆದಿರಲಿಲ್ಲ. ಸಂಜೆ ಆಗ್ತಾ ಇತ್ತಲ್ಲ, ಹಾಗಾಗಿ ಕೆಲವರು ಆಗಲೇ ಬಂದ್ ಮಾಡ್ಕೊಂಡು ಹೋಗಿದ್ರು.
ಹಾಂ, ಅಲ್ಲೇ ಮುಂದೆ ನೀರು ಐತಣ್ಣ, ಅಲ್ಲಿ ಇನ್ನೊಂದು ತೊಳೆದಕ್ಕೆ. ಇಲ್ಲ, ನಮ್ಮದೇ ಅಂಗಡಿ.
ಪೂಜೆ ಸಾಮಾನು ಅಂಗಡಿ ಮಾಡ್ತಿದ್ದ ಹೆಂಗಸು ಏನೋ ಹೇಳ್ತಾ ಇದ್ರು.
ಮನೆ ಕಟ್ಟದೆ ಇಟ್ಕೆ ತೊಗೊಂಡೋಗ್ಬೇಕು.
ಹಾಗಾಗಿ ಅಲ್ಲೇ ನಿಂತ್ಕೊಂಡ್ವಿ, ಅವಳು ಏನು ಹೇಳ್ತಾ ಇದ್ದಾಳೆ ಕೇಳೋಣ ಅಂತ.
ಸೈಟ್ ಇದ್ದು ಮನೆ ಕಟ್ಟಕ್ಕಾಗ್ತಾ ಇಲ್ಲ ಅಂದ್ರೆ ಸ್ವಾಮಿ ಬಲ್ಬಾಗ ಮಣ್ಣು ತಗೊಂಡೋಗ್ಬೇಕು ಫಸ್ಟ್ ಟೈಮ್ ಬರೋರು.
ಏನ್ ಮಾಡ್ಬೇಕು?
ಆಗ ಅವಳು ಹೇಳ್ತಾ ಇದ್ದಿದ್ದೇನು ಅಂದರೆ,
ಇಲ್ಲಿ ಮೇಲ್ಪಟ್ಟಾಗಿ ಗೋಡೆ ಕೆಲಸ ಶುರು ಮಾಡಿದ್ರೆ ಇಟ್ಕೆ ಅಣ್ಣ.
ಹಾಂ,
ಇಲ್ಲ ಒಂದ್ ಸೈಟ್ ತಗೋಬೇಕು, ಒಂದ್ ಸೈಟ್ ಮಾರಾಟ ಮಾಡ್ಬೇಕು, ಒಂದ್ ಮಕ್ಳಿದ್ದೆ ಬೇಸಿಗೆ ಆರೋಗ್ಯಕ್ಕೆ ಬಿಸ್ನೆಸ್ ಲಾಸ್ ಆಗಿ ಕೋರ್ಟ್ ಕೇಸ್ ಏನಾದ್ರು ನಡೀತಿದ್ರೆ, ದುಡ್ಡು ಕಾಸು ಬರುವಂತದಿದ್ರೆ, ಅಕ್ಕಪಕ್ಕ ಕಿರಿಕಿರಿ, ರಾವು ದೋಸೆ, ಅದಕ್ಕೆಲ್ಲ ಸ್ವಾಮಿ ಬಲ್ಬಾಗ ಮಣ್ಣು ತಕೋಯ್ತಾರಪ್ಪ. ಪ್ರತಿ ಒಂದ್ ಸಮಸ್ಯೆಗೂ ಮಣ್ಣೇ ವಿಶೇಷ ಇಲ್ಲಿ.
ನೀವು ಹೇಳಿದ ಲಿಂಕ್ ಯಾವುದೂ ಇಲ್ವಲ್ಲ.
ಇಲ್ಲಿ ಏನ್ ನಿಂಬೆಹಣ್ಣು ಗಿಂಬೆಹಣ್ಣು ತಗೊಂಡಿಲ್ಲ, ಮಣ್ಣು ತಗೊಂಡು ಇದೇ ಫಸ್ಟ್ ಟೈಮ್ ಬಂದಿರೋ ಹನ್ನೊಂದು ಸುತ್ತು ಗುಡಿ ಸುತ್ತ ಪ್ರದಕ್ಷಿಣೆ ಹಾಕೊಂಡು ಲಾಸ್ಟ್ ರೌಂಡಲ್ಲಿ ಈಚೆ ಕಡೆ ಬಾಕ್ಸ್ ಮಾಡೋರೆ, ಬಾಕ್ಸಲ್ಲಿ ಕಾಯಿ ಹೊಡ್ಕೊಂಡು ಒಳಗಡೆ ಹೋಗಿ ಮಣ್ಣು ಪೂಜೆ ಸಾಮಾನು ಎಲ್ಲ ಕೊಟ್ರೆ ನಿಮ್ಮ ಕುಟುಂಬದ ಹೆಸರು ಕೇಳ್ತಾರೆ.
ಮಣ್ಣು ತಗೊಂಡೋಗ್ಬಿಟ್ಟು
ಅವ ಸಂಕಲ್ಪ ಮಾಡಿ ಹೂ ತೀರ್ಥ ಹಾಕಿ ಮಣ್ಣಿಗೆ ಕೊಡ್ತಾರೆ. ಸ್ವಾಮಿಗೆ ಈ ಥರದೊಂದು ಫೋಟೋ ಕೊಡ್ತಾರೆ. ಅದನ್ನ ಮನೆಗೆ ತಗೊಂಡೋಗಿ ಬಿಳಿ ಬಟ್ಟೆ ತೊಳೆದು ಅರ್ಶಿನ ಬಟ್ಟೆ ಮಾಡಿ ಕವರಿಂದ ಸುರ್ಕೊಂಡು ಮಣ್ಣನ್ನ ದೇವ್ರ ಮನೆ ಇಟ್ಕೊಂಡು ಪೂಜೆ ಮಾಡ್ಬೇಕು. ಈ ಫೋಟೋದ ಮುಂದ್ಗಡೆ ನಿಮ್ ಕೆಲಸ ಎಲ್ಲ ಆಗೋವರೆಗೂ. ನಿಮ್ ಕೆಲಸ ಆಯ್ತು ಅಂತ ಕಂಡು ಬಂದಾಗ ಸ್ವಾಮಿಗೆ ಏನ್ ಅರ್ಕೆ ಕೊಡ್ತೀನಿ ಅಂತ ಮನಸ್ಸಲ್ಲಿ ಬೇಡ್ಕೊ ಹೋಗಿರ್ತೀರಿ. ಬಂದು ಅರ್ಕೆ ತೀರ್ಸ್ಕೊಂಡು ಹೋದ್ಮೇಲೆ ಲಾಸ್ಟ್ ಪೂಜೆ ಮಾಡಿ ತುಳಸಿ ಗಿಡ ಹಾಕಬೇಕು.
ಹ್ಞೂ
ಮನೆ ಮುಂದೆ ತುಳಸಿ ಗಿಡ ಇರ್ತದಲ್ಲ, ಆ ತುಳಸಿ ಗಿಡಕ್ಕೆ ಮಣ್ಣು ಹಾಕೊಳ್ಳೋದು. ಇಲ್ಲಿ ಫಸ್ಟ್ ಟೈಮ್ ಬರೋರು ಮಣ್ಣೆ ಅಪ್ಪ ತಗೊಂಡೋಗೋದು.
ಯಾರಿಗಾದ್ರೂ ಅವ್ರು ಹೇಳಿದ್ರಷ್ಟರಲ್ಲಿ ಏನಾದರೂ ಇದೆಯಾ?
ಸ್ಪೀಡಾಗಿ ಹೇಳ್ದಂಗ ಅರ್ಥ
ಇನ್ನೊಂದ್ಸತಿ ಹೇಳ್ತಾರೆ ಕೇಳ್ಕೊ.
ಅವ್ವ ಇಲ್ಲಿ ಏನ್ ಗೊತ್ತಾ, ಇಲ್ಲಿ ಮನೆ ಕಟ್ಟೋದಿದ್ರೆ ಇಟ್ಕೆ ತಗೊಂಡೋಗ್ಬೇಕು.
ಅಲ್ಲ, ಕಟ್ಟಕ್ಕೆ ದೇವ್ರು ಅನುಗ್ರಹ ಮಾಡ್ಲಿ.
ಅನುಗ್ರಹ ಮಾಡ್ಕೊಡ್ಬೇಕು ಅಂದ್ರೆ ಮಣ್ಣೆಯ.
ಮನೆ.
ಒಂದ್ ಸೈಟ್ಗೆ ಇದ್ದು ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಒಂದ್ ಕಟ್ಟಿರೋ ಮನೆ ತಗೋಬೇಕು, ಒಂದ್ ಸೈಟ್ ತಗೋಬೇಕು, ಒಂದ್ ಕಟ್ಟಿರೋ ಮನೆ ಮಾರ್ಬೇಕು,
ಹ್ಮ್ ಹ್ಮ್
ಮಾರೋದಿಲ್ಲ, ತಗೊಳ್ಳೋದು.
ಅದಕ್ಕೆಲ್ಲ ಮಣ್ಣೆಯ. ತಗೊಳದಿದ್ರು ಮಣ್ಣೆ ಕಣಪ್ಪ.
ಹಾ,
ತಗೊಂಡಿದೀವಿ, ಕಟ್ಟಕ್ ಅನುಕೂಲ ಮಾಡು ದೇವ್ರೆ.
ಆ ಅದಕ್ ಮಣ್ಣು ಹಂಗಾರೆ ಮಣ್ಣು ತಗೊಳ್ಳಿ ಸ್ವಾಮಿ ಬಲ್ಬಾಗ. ಪ್ರತಿಯೊಂದ್ ಸಮಸ್ಯೆಗೂ ಮಣ್ಣೇ ವಿಶೇಷ ಕಣಪ್ಪ.
ಪೂಜೆ ಸಾಮಾನು ತಮ್ಮ ಅಂಗಡೀಲಿ ತಗೊಳ್ಳದೆ ಇನ್ನೆಲ್ಲಿ ಬೇರೆ ಅಂಗಡಿಗೆ ಹೊರಟೋಗ್ತಾರೋ ಅಂತನ್ನೋ ಅವಳ ಕಾಳಜಿ ನೋಡಿ ಮತ್ತು ಅವಳ ಮಾತಿನ ಮೋಡಿ ನೋಡಿ ನಾವು ಅವಳ ಹತ್ರನೇ ಪೂಜೆ ಸಾಮಾನು ತಗೊಂಡ್ವಿ.
ಇಲ್ಲಿ ಏನೇ ಸಮಸ್ಯೆ ಇರ್ಲಿ ಇಲ್ಲಿ ಹಿಂಗೆ ಒಂದು ಸ್ವಾಮಿ ಬಲ್ಬಾಗ ಎತ್ತಬೇಕು.
ನಿಮಗೆಲ್ಲ ಈಗ ಗೊತ್ತಾಗಿರ್ಬೇಕಲ್ಲ ನಾವೆಲ್ಲಿಗೆ ಬಂದಿದ್ದೀವಿ ಅಂತ. ಹೌದು, ನಿಮ್ಮ ಊಹೆ ನಿಜ. ನಾವು ಮಂಡ್ಯ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದ ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಕಾವೇರಿ ಇಲ್ಲಿ ಮೈತುಂಬಿ ಹರಿತಾ ಇದ್ದಾಳೆ. ಆಕಾಶದ ನೀಲಿ ಬಣ್ಣ ಎಲ್ಲ ನದಿಲೇ ಕಲ್ಸ್ಕೊಂಡಿದೆಯೇನೋ ಅನ್ನೋ ಹಾಗೆ ಅಷ್ಟು ಚೆನ್ನಾಗಿ ನೀರು ನೀಲಿ ಬಣ್ಣಕ್ಕೆ ಕಾಣಿಸ್ತಾ ಇತ್ತು. ಶುದ್ಧವಾದ ಶುಭ್ರವಾದ ಕಾವೇರಿ ಆರಾಮಾಗಿ ನಮ್ಮ ಕೈಗೆ ಎಟುಕ್ತಾಳೆ, ಅಷ್ಟು ಹತ್ತಿರದಲ್ಲಿದ್ದಾಳೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ನದಿ ಮಧ್ಯದಲ್ಲಿ ದ್ವೀಪದ ಹಾಗೆ ಒಂದು ಗುಡ್ಡ ಕಾಣಿಸ್ತಾ ಇತ್ತು. ಅದು ಯಾವ ಗುಡ್ಡ ಅಂತ ಗೊತ್ತಿಲ್ಲ, ಆದರೆ ನೀರು ಮಾತ್ರ ನೋಡಿ ನೀಲಿ ಬಣ್ಣದಲ್ಲಿ ಮಿಂಚ್ತಾ ಇತ್ತು. ನೋಡಿ, ಆಕಾಶ ನೀರು ಎರಡು ಒಂದೇ ಕಲರ್ ಕಾಣಿಸ್ತಾ ಇದೆ. ಅಲ್ಲೂ ಅಷ್ಟೇ, ಈ ಕ್ಯಾಮ್ರಾದಲ್ಲಷ್ಟೇ ಅಲ್ಲ, ಅಲ್ಲೂ ಕೂಡ ಹೀಗೆ ಕಾಣ್ತಾ ಇತ್ತು. ನೋಡಿ, ಇಲ್ಲಿ ಕಾಣ್ತಾ ಇರೋದು ದೇವಸ್ಥಾನಕ್ಕೆ ಹೋಗೋ ದಾರಿ. ನಾವು ಇಲ್ಲಿ ಕಾಲು ಕೈ ತೊಳ್ಕೊಂಡು ಈಗ ಸೀದಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಕಟ್ಟಡದ ಕಾಮಗಾರಿ ನಡೀತಾ ಇದ್ದಿದ್ದರಿಂದ ಈ ಪಕ್ಕದಲ್ಲಿ ಸಣ್ಣ ಜಾಗದಲ್ಲಿ ದೇವಸ್ಥಾನಕ್ಕೆ ಹೋಗೋಕೆ ದಾರಿ ಮಾಡಿದ್ದಾರೆ. ಪಕ್ಕದಲ್ಲೇ ನದಿ ನೀರಿರೋದ್ರಿಂದ ಏನೋ ಅಷ್ಟೊಂದು ಬದಿಯಾಗಿತ್ತು ಅನಿಸುತ್ತೆ. ಇಲ್ಲಿ ಪಿಕ್ನಿಕ್ ಬರೋರಿಗೆ ತುಂಬ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ನೋಡಿ, ಶಾಂತವಾಗಿ ಹರಿತಾ ಇರೋ ಕಾವೇರಿ, ಅದರ ದಡದ ಮೇಲೆ ದೇವಸ್ಥಾನ ನೋಡೋಕೆ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಕಟ್ಟಡ ಕಟ್ಟೋಕೇನೋ ಇಲ್ಲಿ ಕಲ್ಲುಗಳನ್ನು ಶೇಖರಿಸಿಟ್ಟಿದ್ದಾರೆ. ಅಂದರೆ ಇದು ಯಾರೋ ದಾನಿಗಳು ಕೊಟ್ಟಿರೋದು ಅಂತ ನಾನು ಕೇಳ್ಪಟ್ಟೆ, ಇಲ್ಲ ಇದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ. ಅಂತೂ ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. ನೋಡಿ, ಇದೆ ಆ ಭವ್ಯವಾದ ದೇವಸ್ಥಾನ. ಆ ಭೂವರಾಹಸ್ವಾಮಿ ಹಾಗೂ ಭೂದೇವಿಯರು ನೆಲೆಸಿರುವಂಥ ಒಂದು ಪುಣ್ಯವಾದ ಕ್ಷೇತ್ರ, ಪುಣ್ಯವಾದ ಸ್ಥಳ. ಆ ಭೂವರಾಹಸ್ವಾಮಿಯ ದರ್ಶನ ಹಾಗೂ ಆತನ ಮಹಿಮೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.